ಇವತ್ತು ನಮ್ಮ ದೇಶದಲ್ಲ, ಇಡೀ ವಿಶ್ವದಲ್ಲೇ ಕ್ರೈಸ್ತ ಸಮುದಾಯ ಏನಿದೆ ಅಂತಂದಿದ್ದು ಎಲ್ಲರಿಗೂ ಗೊತ್ತಿದೆ. ಇವತ್ತು ಸಮುದಾಯದ ವತಿಯಿಂದ ಇವತ್ತು ಎಜುಕೇಶನ್ ಇರ್ಬೋದು, ಇವತ್ತು ಹೆಲ್ತ್ ಇರ್ಬೋದು, ನಾವು ಯಾರಿಗೂ ಮೋಸ ಮಾಡಿನವರಲ್ಲ. ಇದು ನಮ್ಮವರು ನಮಗೆ ಮೋಸ ಮಾಡ್ತಿರುವಂತದ್ದು ಬಹಳ ಒಂದು ನಾಚಿಕೆಗೆಡಂತ ಕೆಲಸ ಆಗಿದೆ. ಅದಕ್ಕೆ ನಾವು ಹೆಚ್ಚಿನ ಒಂದು ಇದು ತಗೊಳ್ದಂಗೆ ನಾನು ಕೂಡಲೇ ನಾನು ಸಹ ಗೃಹ ಸಚಿವರಿಗೂ ಮಾತಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ನಾನು ಮಾತಾಡ್ತೀನಿ. ಕೂಡಲೇ ಯಾರು ಕೆಟ್ಟರು ಇರ್ತಾರೆ, ಯಾರು ವಿರುದ್ಧ ಕೇಸ್ ಆಗಿದೆ ಅಂತವ್ರ ವಿರುದ್ಧ ಕೂಡಲೇ ತನಿಖೆ ಆಗ್ಬೇಕು. ಇವತ್ತು ನಮ್ಮಲ್ಲಿ ಯಾರೇ ಇರ್ಬೋದು, ಅವ್ರ ಮೇಲೆ ಎಷ್ಟು ಪ್ರಾಪರ್ಟಿ ಕೇಸ್ಗಳಿದೆ ಎಲ್ಲ ತನಿಖೆ ಆಗ್ಬೇಕು. ಇವತ್ತು ನಮ್ಮ ಸಮುದಾಯದ ದುಡ್ಡುಗಳು ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಅಂತ ಒಂದು ದುಡ್ಡುಗಳು ಇವತ್ತು ಇವ್ರು ರಾಜ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ರಾಜ್ ನಡೆಯೋದಿಲ್ಲ. ದೇರ್ ಹುವಾ ಲೇಕಿನ್ ದುರುಸ್ ಹುವಾ. ಇವತ್ತಿನ ದಿವಸದಲ್ಲಿ ಬಹಳಷ್ಟು ಜನರ ಹೊಟ್ಟೆಯಲ್ಲಿ ಇದೆ, ನಮ್ಮ ಸಮುದಾಯ ಒಳ್ಳೇದಾಗ್ಬೇಕು, ನಮ್ಮ ಕಾನ್ಫರೆನ್ಸ್ ಒಳ್ಳೇದಾಗ್ಬೇಕು ಅಂತ ಎಲ್ಲರ ಮೇಲೆ ಇದೆ. ಆದ್ರೆ ಅವ್ರು ಬರ್ತಾ ಇದ್ದಿಲ್ಲ ಹೊರಗಡೆ. ಇವತ್ತೇನು ಇಲ್ಲಿ ಸ್ಟೇಜ್ ಮೇಲೆ ಕುಂತಂತ ಎಲ್ಲಾ ನಾಯಕರು, ಇವತ್ತೆಲ್ಲ DS ಗಳು, ಎಲ್ಲ RBA ಮೆಂಬರ್ಗಳು, ಇವತ್ತೆಲ್ಲರೂ, ಇವತ್ತು ತಾವು ಊರಿನಿಂದ ಬಂದಂತ ಎಲ್ಲ ಪಾಸ್ಟರ್ಸ್ಗಳು, ಡೆಲಿಗೇಟ್ಸ್ಗಳು, ಇವತ್ತು ಇಲ್ಲಿ ಸಮಾಜದ ಎಲ್ಲ ಮುಖಂಡರುಗಳು, ನಾವು ನೀವು ಎಲ್ಲರೂ ಸೇರಿ ಇಲ್ಲಿ ಬಂದಿದ್ದೇವೆ. ಈ ಧೈರ್ಯ ಎಲ್ಲೂ ಹಿಂದ್ಕೊಳ್ಬಾರ್ದು. ಈ ಧೈರ್ಯ ಮುಂದುವರಿಬೇಕು. ಎಲ್ಲಿವರೆಗೆ ಮುಂದುವರಿಬೇಕಂದ್ರೆ, ಹಿಂದೆ ಎಲಿಯ ಪೀಟರ್ ಅವ್ರು ಹೆಂಗೆ ಆ ತರ ನಾವು ಮಾಡ್ತಾ ಇದ್ರು ಸಮುದಾಯಕ್ಕೆ, ಎಷ್ಟೋ ಬಿಷಪ್ಗಳು ಬಂದು ಹೋದರು, ಆದ್ರೆ ಇಂಥ ಬಿಷಪ್ ನಾವು ಎಲ್ಲೂ ನೋಡಿಲ್ಲ. ಹಾಗಾಗಿ ನಾವು ಸುಮ್ಮನೆ ಕೂಡಂಗಲ್ಲ. ಎಲ್ಲೆಲ್ಲಿ ನಮ್ಮ ಪ್ರಾಪರ್ಟಿಗಳು ಮಾರಿದ್ದಾರೆ, ಎಲ್ಲೆಲ್ಲಿ ನಮ್ಮ ಪ್ರಾಪರ್ಟಿಗಳು ಇದು ಮಾಡ್ಕೊಂಡಿದ್ದಾರೆ, ಅಡವಿಟ್ಟಿದ್ದಾರೆ, ಎಲ್ಲಾ ಪ್ರಾಪರ್ಟಿಗಳು ಎಲ್ಲಾ ಬಿಡಿಸ್ಕೊಂಬಂತ ಕೆಲಸ ನಾವು ನೀವು ಸೇರ್ ಮಾಡ್ಬೇಕಾಗಿದೆ. ಇವತ್ತಿನ ದಿವಸದಲ್ಲಿ ಸಮಾಜ ಕಟ್ಲಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬೇಕಾಗಿಲ್ಲ. ಇವತ್ತು ಸಮಾಜ ಕಟ್ಟೋ ಸಲುವಾಗಿ ನಾವು ಇಷ್ಟು ಜನ ಬಂದಿದ್ದೀವಿ, ಇಷ್ಟೇ ಜನ ಸಾಕು. ಅದು ಒಂದು ಮನಸ್ಸಿನಿಂದ ಬರ್ಬೇಕು. ಇವತ್ತು ಕೆಲವರು ಇಲ್ಲಿ ಬರ್ಲಿಲ್ಲ, ಇವತ್ತು ಬಿಷಪ್ ಆದೇಶ ಆದ್ರೆ ಕೆಲವರು ಬರ್ಲಿಲ್ಲ. ನಾನು ಬಿಷಪ್ ಅವರಿಗೆ ಮನವಿ ಮಾಡ್ತೀನಿ, ಆದಷ್ಟು ಬೇಗ ಅವ್ರ ಮೇಲೆ ಏನು ನೀವು ಡಿಸಿಪ್ಲಿನ್ ಇದು ಮಾಡ್ತೀರಿ, ಕೂಡಲೇ ಮಾಡ್ಬೇಕಂತ ನಾನು ತಮ್ಮ ಮುಖಾಂತರ ವಿಶೇಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿವಸದಲ್ಲಿ ಎಷ್ಟು ಜನ ಬಂದಿದಿಲ್ಲ, ಅವ್ರ ಮೇಲೆ ಕೂಡಲೇ ಆಕ್ಷನ್ ಆಗ್ಬೇಕು. ನೀವು ಎಷ್ಟು ತನ ಆಕ್ಷನ್ ತಗೊಳ್ಳಲ್ಲ ಅಷ್ಟು ತನ ಇದು ಹಿಂಗೆ ಆಗ್ತಾ ಹೋಗ್ತದೆ. ಅದ್ರ ಸಲುವಾಗಿ ಒಬ್ಬರಿಗೆ ಹೊರಗೆ ಹಾಕ್ರಿ, ಒದ್ದು ಹೊರಗೆ ಹಾಕಿದ್ರೆ ತಾನೇ ಮಾತ್ರ ಗುರ್ತಾಗ್ತದೆ, ಎದುರಿನ ಮಾಡಕ್ ವಿಚಾರ ಮಾಡ್ತಾನೆ ಅವನು. ಹಾಗಾಗಿ ಕಮ್ಯುನಿಟಿ ಸುಧಾರಿಸ್ಬೇಕಾದ್ರೆ ಅವ್ರು ಈ ಡಿಸಿಪ್ಲಿನ್ ಗುರ್ತಾಗ್ಬೇಕಾಗ್ತದೆ. ಈ ಸಮುದಾಯದ ಏನ್ ಡಿಸಿಪ್ಲಿನ್ ಇದೆ, ಈ ಸಮುದಾಯದ ಏನ್ ಕೊಡುಗೆ ಇದೆ ಅಂತ ಅನ್ನೋದು ಗುರ್ತಿದೆ. ಇವತ್ತು ಅನ್ಯ ಜನರು ಮಾತಾಡ್ತಾರೆ, ಇವತ್ತು ಕ್ರೈಸ್ತರು ಅಂದ್ರೆ ಶಾಂತಿ ಪ್ರಿಯರಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ಅನ್ಯ ಜನರು ಹೇಳ್ತಾರೆ, ಇವತ್ತು ಎಜುಕೇಶನ್ ನಾವು ಇಂಥ ಬಾಲ್ಡ್ವಿನ್ ಸ್ಕೂಲಲ್ಲಿ ಓದಿದ್ದೇವೆ ಅಂತ ಹೇಳ್ತಾರೆ. ಇವತ್ತು ಇಂಥ NF ಎಷ್ಟೋ ಜನ IAS ಆಫೀಸರ್ಗಳು ಹೇಳ್ತಾರೆ ನಮ್ಗೆ, ನಾವು NFHS ಅಲ್ಲಿ ಓದಿದ್ದೇವೆ ಅಂತ ಹೇಳ್ತಾರೆ. ಇದು ಹೆಮ್ಮೆಯ ನಮ್ಮ ವಿಷಯ.
ಬೀದರಲ್ಲಿ. ಆದರೆ ಇವರು ಮಾಡುವಂತ ಕೆಲಸಗಳು ಇದು ಬಹಳ ಒಂದು ನಡತೆ ಅಲ್ಲ. ಅದಕ್ಕೆ ನಾನು ಇವತ್ತು ಅವ್ರು ಎಷ್ಟು ಮರ್ಯಾದೆ ಇರ್ತಿತ್ತಂದ್ರೆ, ಅವ್ರು 70 ವರ್ಷ ಆದ ತಕ್ಷಣ ಅವರು ಹ್ಯಾಂಡ್ ಓವರ್ ಮಾಡ್ಬೇಕಾಗಿತ್ತು ಅಧಿಕಾರ. ಅದಕ್ಕೆ ನಾವು ಮೆಚ್ಕೋತಿದ್ದೇವೆ. ಆದರೆ ಇವತ್ತಿನ ದಿವಸದಲ್ಲಿ ಇವತ್ತು ಆಸ್ಪತ್ರೆ, ಬೀದರ್ ಆಸ್ಪತ್ರೆ ಇವತ್ತು ನಾನು ವಿಶೇಷವಾಗಿ ನಾನು ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಾನು ಎಲ್ಲೆಲ್ಲಿ ಕೇಸ್ಗಳಾಗ್ತವೆ ಅಲ್ಲೆಲ್ಲಿ ನಾನು ಹೇಳ್ತಾ ಇರ್ತೀನಿ, ನಾವು ನಿಮ್ ಜೊತೆಗಿದ್ದೇವೆ ಅಂತ ಹೇಳ್ತಾ ಇದ್ದೀನಿ. ಆದರೆ ನಾನು ವಿಶೇಷವಾಗಿ ನಾನು ಮಿಸ್ಟರ್ DS seaman ಅವರಿಗೆ ನಾನು ಥ್ಯಾಂಕ್ಸ್ಫುಲ್ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬೀದರಲ್ಲಿ ಏನಿವತ್ತು ರೆವರೆಂಡ್ DS ಅವರಿಗೂ ನಾನು thanks ಹೇಳ್ತೀನಿ. ಇವತ್ತು ಬೀದರಲ್ಲಿ ಇವತ್ತು ಶಿವನಗರ್ ಇರುವಂತಹ ಚರ್ಚ್, ಗಾಡ್ವಿನ್ ಸ್ಕೂಲ್ ಕಾಂಪೌಂಡ್, ಇವತ್ತು ನಾವು ನೀವು ಅವರು ಎಲ್ಲರೂ ನಿಂತಿ ಆ ಕಾಂಪೌಂಡ್ ವಾಲ್ ಕಡಿ ಮಾಡಿದೆವು. ಇವತ್ತಿನ ದಿವಸದಲ್ಲಿ ಆ ಕಾಂಪೌಂಡ್ ವಾಲ್ ಖರೀದಿ ಮಾಡ್ತಿದಿಲ್ಲ ಅಂದ್ರೆ ಆ ಕಾಂಪೌಂಡ್ ವಾಲ್ ಪೂರಾ ಕಬ್ಜಾ ಆಗಂತ ಕೆಲಸ ಆಗ್ತಿತ್ತು, ಮಾರೋಗುತ್ತಿತ್ತು ಅದು ಬಿ. ಆದ್ರೆ ಎದುರು ನಿಂತು ಎಷ್ಟೋ ಜನ ಎಲ್ಲಾ ಸಮುದಾಯದವರು ಬಂದಿದ್ರು ಅಲ್ಲಿ, ಎಷ್ಟೋ ಜನ ಖಿಲಾಫ್ ಆಯ್ತು ಅಲ್ಲಿ. ಆದರೂ ನಾವು ಯಾರಿಗೂ ಅಂಜಲಿಲ್ಲ, ಎದುರು ನಿಂತಿ ಆ ಗಾಡಿ ಅಂತ ಕಟ್ಟಂತ ಕೆಲಸ ಮಾಡಿದೀವಿ ಇವತ್ತಿನ ದಿವಸದಲ್ಲಿ. ಅದೇ ರೀತಿ ಎಲ್ಲಾ DS ಗಳಿಗೆ ನಾನು ಮನವಿ ಮಾಡ್ತೀನಿ, ನಮ್ಮ ಪ್ರಾಪರ್ಟಿ ಎಲ್ಲೆಲ್ಲಿದೆ ಎಲ್ಲಾ ಪ್ರಾಪರ್ಟಿಗಳಲ್ಲಿ ನಾವು ಬರ್ತೀವಿ ನಿಮ್ ಜೊತೆಗೆ, ನಾವಿದ್ದೀವಿ ನಿಮ್ ಜೊತೆಗೆ, ಸರ್ಕಾರ ಇದೆ ನಿಮ್ ಜೊತೆಗೆ. ಯಾವುದೇ ಒಂದು ಸಂದರ್ಭದಲ್ಲಿ ಎಲ್ಲಿ ನಮ್ಗೆ ಅವಕಾಶ ಇರ್ತದೆ ಅಲ್ಲಿ ನೀವು ನಮ್ಗೆ ಯೂಸ್ ಮಾಡ್ಕೊಂತ ಕೆಲಸ ಮಾಡ್ರಿ. ನೀವು, ನಾವು ನಿಮ್ ಜೊತೆಗಿದ್ದೀವಿ, ನಾವು ಬರ್ತೇವೆ ನಿಮ್ ಜೊತೆಗೆ. ಎಲ್ಲೆಲ್ಲಿ ನಮ್ಮ ಪ್ರಾಪರ್ಟಿಗಳು ಹೋಗಿದಾವೆ ಅಲ್ಲೆಲ್ಲಿ ನಮ್ಮ ಪ್ರಾಪರ್ಟಿಗಳು ವಾಪಸ್ ತಗೊಳ್ಳಂತ ಕೆಲಸ ನಾವು ನೀವು ಎಲ್ಲರೂ ಸೇರ್ ಮಾಡೋಣ ಅಂತ ಹೇಳುತ್ತಾ.